ಇವತ್ತೊಬ್ಬ ಪೊಲೀಸ್ ಪೇದೆಗೆ ಅಪಘಾತ ಆಗಿರೋದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಕೆಟ್ಟ ಕಮೆಂಟ್ ಮಾಡಿದ್ದೀನಿ ಸರ್. ನನ್ನ ಬಗ್ಗೆ ನನಗೆ ಜಿಗುಪ್ಸೆ ಆಗ್ತಿದೆ ಸರ್.
ಒಳ್ಳೇದು ಕೆಟ್ಟದು ಅನ್ನೋದು ಎಲ್ಲದರಲ್ಲೂ ಇರುತ್ತೆ, ಹುಡುಕ್ಬೇಕು, ಸಿಗುತ್ತೆ. ಅದನ್ನ ಬಿಟ್ಟು ಸಾವನ್ನ ಸಂಭ್ರಮಿಸುವಂಥ ಕೆಲಸ ಮಾಡಬಾರ್ದು. ನಿಮ್ಮ ಕೈಯಲ್ಲಿ ಮೊಬೈಲ್ ಇದೆ, ಇಂಟರ್ನೆಟ್ ಇದೆ, ಎಲ್ಲ ಇದೆ ಅಂತ ನಿಮ್ಗನ್ಸಿದ್ನ ಕಮೆಂಟ್ ಮಾಡ್ತೀರಾ. ಆದರೆ ಅದನ್ನ ನೋಡೋ ಅಂಥ ಮನಸ್ಥಿತಿಗಳು ಎಲ್ಲನೂ ಒಂದೇ ಥರ ಇರಲ್ಲ. ಸತ್ತವರು ಅವ್ರ ಪಾಡ್ಗವ್ರು ಹೋಗ್ತಾರೆ. ನಾಳೆ ಅವ್ರ ಮಕ್ಕಳು, ಅವ್ರ ಫ್ಯಾಮಿಲಿನೋ ಅದನ್ನ ನೋಡಿದಾಗ ಎಷ್ಟು ನೋವಾಗುತ್ತಲ್ವಾ? ಸಾವನ್ನು ಕೂಡ ಸಂಭ್ರಮಿಸುವಂತಹ ಮನಸ್ಥಿತಿ ನಮ್ಗೆ ಬೇಡ ರೀ.
ಸರ್, ದಯವಿಟ್ಟು ಕ್ಷಮಿಸ್ಬಿಡಿ ಸರ್. ಇವತ್ತು ನನ್ನ ಮಗ ಜೀವಂತವಾಗಿದ್ದಾನೆ ಅಂದರೆ ಅದಕ್ಕೆ ನೀವೇ ಕಾರಣ ಸರ್. ಇನ್ಮೇಲಿಂದ ಇಂಥ ತಪ್ಪು ಯಾವತ್ತೂ ಮಾಡಲ್ಲ ಸರ್.
ಯಾರೋ ಭ್ರಷ್ಟಾಚಾರ ಮಾಡ್ತಾರೆ ಅಂತ ಎಲ್ಲರೂ ಒಂದೇ ಥರ ಇರಲ್ಲ. ನಾವು ಕೂಡ ಮನುಷ್ಯರೇ, ನಮಗೂ ಕೂಡ ಮನುಷ್ಯತ್ವ ಇದೆ. ಪೊಲೀಸ್ ಅಂದರೆ ಭಯ ಅಲ್ಲ, ಭರವಸೆ.